ಮುಂದಿನ ಪದ್ಯ, ಪರಮಾತ್ಮ ಎಂಥವನು, ಪರಮಾತ್ಮ ಹೇಗಿದ್ದಾನೆ ಅಂತ ಅದನ್ನು ತಿಳಿಸ್ತಾ ಇದ್ದಾರೆ. ಶ್ರುತಿತತಿಗಳಿಗಭಿಮಾನಿ ಲಕುಮೀ ಸ್ತುತಿಗಳಿಗೆ ಗೋಚರಿಸದ ಅಪ್ರತಿಹತ ಮಹೈಶ್ವರ್ಯಾದ್ಯಖಿಲ ಸದ್ಗುಣಗಣಾಂಬೋಧಿ ಪ್ರತಿ ದಿವಸ ತನ್ನಂಘ್ರಿ ಸೇವಾರತ ಮಹಾತ್ಮರು ಮಾಡುತಿಹ ಸಂಸ್ತುತಿಗೆ ವಶನಾಗುವನು ಇವನ ಕಾರುಣ್ಯಕ್ಕೆ ನೆಂಬೆ, ಇವನ ಕಾರುಣ್ಯಕ್ಕೆ ನೆಂಬೆ, ಇವನ ಕಾರುಣ್ಯಕ್ಕೆ ನೆಂಬೆ. ಶ್ರುತಿತತಿಗಳಿಗೆ ಅಭಿಮಾನಿ, ಲಕುಮೀ ಸ್ತುತಿಗಳಿಗೆ ಗೋಚರಿಸದ ಅಪ್ರತಿಹತ ಮಹೈಶ್ವರ್ಯಾದಿ ಅಖಿಲ ಸದ್ಗುಣಗಣಾಂಬೋಧಿ ಪ್ರತಿ ದಿವಸ ತನ್ನಂಘ್ರಿ ಸೇವಾರತ ಮಹಾತ್ಮರು ಮಾಡುತಿಹ ಸಂಸ್ತುತಿಗೆ ವಶನಾಗುವನು ಇವನ ಕಾರುಣ್ಯಕ್ಕೆ ಏನೆಂಬೆ ಅಂತ ಪರಮಾತ್ಮನ ಕಾರುಣ್ಯವನ್ನ ಕೊಂಡಾಡ್ತಾ ಇದ್ದಾರೆ. ಎಂಥವನು ಪರಮಾತ್ಮ ಅಂದ್ರೆ ಶ್ರುತಿತತಿಗಳಿಗೆ ಅಭಿಮಾನಿ. ಶ್ರುತಿ ಅಂದ್ರೆ ವೇದಗಳು, ತತಿ ಅಂದ್ರೆ ಸಮೂಹ. ಆ ವೇದ ಸಮೂಹಕ್ಕೆಲ್ಲ ಅಭಿಮಾನಿಯಾಗಿರ್ತಕ್ಕಂಥವಳು ಲಕ್ಷ್ಮೀದೇವಿ. ಇಡೀ ವೇದ ರಾಶಿಗೆ ಅಭಿಮಾನಿಯಾಗಿರ್ತಕ್ಕಂಥವ ಲಕ್ಷ್ಮೀದೇವಿ ಏನಿದ್ದಾಳೆ, ಅವಳ ಸ್ತೋತ್ರಕ್ಕೆ, ಸ್ತುತಿಗಳಿಗೆ ಅಂತಂದ್ರೆ ಅವಳು ಮಾಡುವಂತಹ ಸ್ತೋತ್ರ, ಆ ಲಕ್ಷ್ಮೀದೇವಿಯರ ಸ್ತೋತ್ರ ಅದು ಎಂಥದ್ದು? ಅದು ಮಹಾಭಾರತ ವೇದಗಳಲ್ಲೂ ಹೇಳದೇ ಇರತಕ್ಕಂತಹ ಗುಣಗಳನ್ನ ಲಕ್ಷ್ಮೀದೇವಿ ಸ್ತೋತ್ರ ಮಾಡ್ತಾ ಇರ್ತಾಳೆ. ಅದನ್ನ ಹಿಂದೆ ಹೇಳಿದೀವಿ, ಹೇಳಿದ್ದಾರೆ. ಭಾರತ ಅತಿಕ್ರಮಿಸಿ ಕ್ರಿಯಾವಿಶೇಷಗಳ ಅಂತ ಹೇಳಿದ್ದಾರೆ. ಅದರಿಂದ ಭಾರತ ಮತ್ತೆ ವೇದಗಳ ಸಮೂಹದಲ್ಲಿ ಹೇಳದೇ ಇರತಕ್ಕಂತಹ ಗುಣಗಳನ್ನು ಲಕ್ಷ್ಮೀದೇವಿ ತಾನು ಸ್ತೋತ್ರವನ್ನ ಮಾಡ್ತಾ ಇರ್ತಾಳಂತೆ. ಅದನ್ನ ಆಲೋಚನೆಯಿಂದ ತಿಳಿದುಕೊಂಡು ತಾನು ಸ್ತೋತ್ರವನ್ನ ಮಾಡ್ತಾ ಇರ್ತಾಳೆ. ಇಂತಹ ಲಕ್ಷ್ಮೀ ಸ್ತೋತ್ರಕ್ಕೂ ಕೂಡ ಪರಮಾತ್ಮ ಗೋಚರಿಸದ.
ಅಪ್ರತಿಹತ ಮಹೈಶ್ವರ್ಯ. ಇಂತಹ ಲಕ್ಷ್ಮೀದೇವಿಯು ಮಾಡುವಂತಹ ಸ್ತೋತ್ರಕ್ಕೇನೆ ಸಾಕಲ್ಯೇನ ಗೋಚರನಾಗೋದಿಲ್ಲ ಅಂತ ಅರ್ಥ. ಗೋಚರನೇ ಆಗೋದಿಲ್ಲ ಅಂತ ಅರ್ಥ ಅಲ್ಲ, ಸರ್ವಥಾ ಗೋಚರನಾಗೋದಿಲ್ಲ ಅಂತ ಅರ್ಥ ಅಲ್ಲ. ಗೋಚರಿಸದ ಅಂತಂತಂದ್ರೆ ಸಾಕಲ್ಯೇನ ತಾನು ಅಭಿವ್ಯಕ್ತನಾಗೋದಿಲ್ಲ. ಲಕ್ಷ್ಮೀದೇವಿ ಮಾಡುವಂತಹ ಸ್ತೋತ್ರಕ್ಕೂ ಕೂಡ ಸಾಕಲ್ಯೇನ ಅಭಿವ್ಯಕ್ತನಾಗೋದಿಲ್ಲ. ಅಂತಹ ಅಪ್ರತಿಹತ ಮಹೈಶ್ವರ್ಯಾದಿ ಅಖಿಲ ಸದ್ಗುಣಗಣಾಂಬೋಧಿ. ಅಪ್ರತಿಹತ ಅಂದ್ರೆ ಇವನ ಐಶ್ವರ್ಯಕ್ಕೆ ಸಾದೃಶ್ಯವೇ ಇಲ್ಲ, ಸದೃಶ ರಹಿತವಾಗಿರ್ತಕ್ಕಂಥ ಐಶ್ವರ್ಯ, ನಾಶರಹಿತವಾದಂತಹ ಮಹತ್ತರವಾದ ಐಶ್ವರ್ಯವನ್ನ ಹೊಂದಿದ್ದಾನೆ. ಮಹೈಶ್ವರ್ಯ ಅಂದ್ರೆ ಅಪರಿಚ್ಛಿನ್ನವಾಗಿರ್ತಕ್ಕಂತಹ ಐಶ್ವರ್ಯ, ಅನ್ಲಿಮಿಟೆಡ್, ಅಪರಿಚ್ಛಿನ್ನವಾಗಿರ್ತಕ್ಕಂತಹ ಐಶ್ವರ್ಯವನ್ನ ಪರಮಾತ್ಮ ಹೊಂದಿದ್ದಾನೆ. ಮಹೇಶ್ವರ್ಯಾದಿ, ಈ ಮಹೈಶ್ವರ್ಯವೇ ಮೊದಲಾಗಿರ್ತಕ್ಕಂತಹ ಅಖಿಲ ಸದ್ಗುಣಗಣಾಂಬೋಧಿ, ಎಲ್ಲ ಗುಣಗಳ ಸಮುದ್ರನಾಗಿದ್ದಾನೆ ಪರಮಾತ್ಮ. ಸದ್ಗುಣಗಣಾಂಬೋಧಿ, ಅದು ಎಂತಹ ಗುಣಗಳು ಅಂತಂದ್ರೆ ನಿರ್ದುಷ್ಟವಾದ ಗುಣಗಳು. ಸದ್ಗುಣಗಳು ಅಂತಂದ್ರೆ ನಿರ್ದುಷ್ಟವಾದ ಗುಣಗಳು ಅಂತ ಅರ್ಥ. ಅಂದ್ರೆ ಯಾವುದೇ ದುಃಖದ ಅಥವಾ ದೋಷದ ಸಂಪರ್ಕ ಇಲ್ಲದೇ ಇರತಕ್ಕಂತಹ ಗುಣಗಳು. ಅದಕ್ಕೆ ಸಜ್ಞಾನ ಸುಖಶಕ್ತಿ ಪಯೋನಿಧಿ ಅಂತ ಸ್ತೋತ್ರ ಮಾಡಿದ್ದಾರೆ ಆಚಾರ್ಯರು. ಜ್ಞಾನ ಅಂತಂದ್ರೆ ಪರಮಾತ್ಮನಲ್ಲಿರತಕ್ಕಂತಹ ಜ್ಞಾನ ಎಂಥದ್ದು? ಅಜ್ಞಾನದಿಂದ ಮಿಶ್ರಿತವಾಗದೇ ಇರುವಂತಹ ಜ್ಞಾನ. ಮತ್ತೆ ಪರಮಾತ್ಮನಲ್ಲಿರ್ತಕ್ಕಂತಹ ಸುಖ ಎಂಥದ್ದು ಅಂತಂದ್ರೆ ಅದು ದುಃಖದ ಮಿಶ್ರಣವನ್ನ ಹೊಂದಿರದೇ ಇರತಕ್ಕಂತಹ ಸುಖ. ಅದಂತಹ ಸುಖ ಪರಮಾತ್ಮ ತಾನು ಹೊಂದಿದ್ದಾನೆ. ಹೀಗೆ ನಿರ್ದುಷ್ಟವಾಗಿರತಕ್ಕಂತಹ ಗುಣ ಸಮುದ್ರನಾಗಿದ್ದಾನೆ. ಸದ್ಗುಣಗಣಾಂಬೋಧಿ ಪ್ರತಿ ದಿವಸ ತನ್ನಂಗ್ರಿ ಸೇವಾ ರಥ ಮಹಾತ್ಮರು ಮಾಡುತಿಹ ಸಂಸ್ತುತಿಗೆ ವಶನಾಗುವನು. ಇಂತಹ ಪರಮಾತ್ಮ ಪ್ರತಿನಿತ್ಯ ನಾವು ಏನು ಸ್ತೋತ್ರಾದಿಗಳನ್ನ ಮಾಡ್ತಾ ಇರ್ತೇವೆ, ತನ್ನಂಘ್ರಿ ಸೇವಾ ರಥ ಮಹಾತ್ಮರು ಪರಮಾತ್ಮನ ಪಾದ ಕಮಲಗಳ ಸೇವೆಯಲ್ಲೇ ರತರಾಗಿರ್ತಕ್ಕಂಥವರು. ಅಂದ್ರೂ ಅದು ಧ್ಯಾನ ಆಗಿರಬಹುದು ಅಥವಾ ಉಪಾಸನೆ ಆಗಿರಬಹುದು. ಹೀಗೆ ಧ್ಯಾನ ಉಪಾಸನೆ ಎಲ್ಲವೂ ಇಟ್ಕೊಳ್ಬೇಕು. ಶ್ರವಣ, ಮನನ, ನಿಧಿಧ್ಯಾಸನ ಇದರಲ್ಲೇ ರತರಾಗಿರ್ತಕ್ಕಂತಹರು, ಇಂತಹ ಸೇವೆಯನ್ನ ಮಾಡ್ತಾ ಇರ್ತಕ್ಕಂತಹ ಮಹಾತ್ಮರೇನಿದ್ದಾರೆ ಅಂತಹ ಮಹಾತ್ಮರು ಮಾಡುತಿಹ ಮಾಡ್ತಾ ಇರ್ತಕ್ಕಂತಹ ಸಂಸ್ತುತಿಗೆ ಸಮ್ಯಕ್ ಸ್ತುತಿ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಚೆನ್ನಾಗಿ ಮಾಡೋದು ಅಂತಂದ್ರೆ ಒಂದೇ ಕಡೆಗೆ ಮನಸ್ಸನ್ನ ಇಟ್ಟು ಪರಮಾತ್ಮನಲ್ಲೇ ಮನಸ್ಸನ್ನ ಇಟ್ಟು ಮಾಡ್ತಾ ಇರ್ತಾರೆ, ಏಕಾಗ್ರ ಚಿತ್ತದಿಂದ ಮಾಡ್ತಾ ಇರ್ತಾರೆ. ಅದು ನಿಜವಾದಂತಹ ಸ್ತುತಿ, ಅದು ಸಂಸ್ತುತಿ. ಸಂಸ್ತುತಿಗೆ ವಶನಾಗುವನು ಇವನ ಕಾರುಣ್ಯಕ್ಕೇನೆಂಬೆ. ಪರಮಾತ್ಮ ಅದಕ್ಕೆ ವಶನಾಗ್ತಾನಂತೆ. ಅಂದ್ರೆ ಯಾರು ಈ ರೀತಿಯಾದಂತಹ ಸ್ತೋತ್ರವನ್ನ ಮಾಡ್ತಾರೆ, ಏಕಾಗ್ರ ಚಿತ್ತದಿಂದ ಪರಮಾತ್ಮನ ಮಹಾತ್ಮೆಯನ್ನ ತಿಳಿದು ಯಾರು ಸ್ತೋತ್ರವನ್ನ ಮಾಡ್ತಾರೆ ಅಂಥವರಿಗೆ ವಶನಾಗ್ತಾನೆ ಅಂತಂದ್ರೆ ಅವರಿಗೆ ಪ್ರತ್ಯಕ್ಷವಾಗಿ ತಾನು ದರ್ಶನವನ್ನ ಕೊಡ್ತಾನೆ. ಸಂಸ್ತುತಿಗೆ ವಶನಾಗುವನು ಇವನ ಕಾರುಣ್ಯಕ್ಕೇನೆಂಬೆ. ಇಂತಹ ಪರಮಾತ್ಮನ ಕಾರುಣ್ಯಕ್ಕೆ ನಾನು ಏನಂತ ಹೇಳಿ ಅಂದ್ರೆ ಭಕ್ತರನ್ನ ಕಂಡ್ರೆ ಅಷ್ಟು ಅಂತಃಕರಣ ಪರಮಾತ್ಮನಿಗೆ. ಪರಮಾತ್ಮನಿಗೆ ಭಕ್ತರು ಅಂತಂದ್ರೆ ಅಷ್ಟು ಇಷ್ಟ. ಲಕ್ಷ್ಮೀದೇವಿ ಮಾಡುವಂತಹ ಸ್ತೋತ್ರಗಳಿಗೆ ನಿಲುಕದೇ ಇರತಕ್ಕಂತಹ ಪರಮಾತ್ಮ, ಅಂದ್ರೆ ಸಾಕಲ್ಯೇನ ಗೋಚರಣ ಆಗದೇ ಇರತಕ್ಕಂತಹ ಪರಮಾತ್ಮ ಒಬ್ಬ ಸಣ್ಣ ಅಲ್ಪಾಧಿಕಾರಿಗಳಾಗಿರ್ತಕ್ಕಂಥವರು ಮಾಡುವಂತಹ ಸ್ತೋತ್ರಕ್ಕೆ ತಾನು ನಿಲುಕ್ತಾ ಇದ್ದಾನೆ ಅಂತಂತ ಅಂದ್ರೆ ಅದು ಅವನ ಕಾರುಣ್ಯ ಕಾರಣ. ಲಕ್ಷ್ಮೀದೇವಿ ಮಾಡುವಂತಹ ಸ್ತೋತ್ರಕ್ಕೆ ಸರ್ವಥಾ ನಿಲುಕೋದಿಲ್ಲ ಅಂತ ಅರ್ಥ ಅಲ್ಲ. ಲಕ್ಷ್ಮೀದೇವಿ ಮಾಡುವಂತಹ ಸ್ತೋತ್ರಕ್ಕೆ ಸಾಕಲ್ಯೇನ ಗೋಚರಣ ಆಗೋದಿಲ್ಲ ಅಂತ ಅರ್ಥ. ಯಾರೂ ಕೂಡ ಅಷ್ಟೇ, ಲಕ್ಷ್ಮೀದೇವಿಯಿಂದ ಆರಂಭ ಮಾಡಿಕೊಂಡು ಯಾರ್ಯಾರು ಪರಮಾತ್ಮನ ಸ್ತೋತ್ರವನ್ನ ಮಾಡ್ತಾರೋ ಅಂಥವರ ಎಲ್ಲ ಸ್ತೋತ್ರಗಳಿಗೂ ಸಾಕಲ್ಯೇನ ತಾನು ನಿಲ್ಕೋದಿಲ್ಲ, ಅವಿಷಯನೇ ಆಗಿರ್ತಾನೆ. ಆದರೆ ಅವನ ಕಾರುಣ್ಯದಿಂದ ಅವನು ವಿಷಯನಾಗ್ತಾನೆ, ಅವನ ಪ್ರಸಾದದಿಂದ ಅವನು ವಿಷಯನಾಗ್ತಾನಷ್ಟೇ ಹೊರತು ಇನ್ನು ಸಾಕಲ್ಯೇನ ಅವನು ವಿಷಯನಾಗೋದಿಲ್ಲ ಅನ್ನೋದನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಪರಮಾತ್ಮನ ಕಾರುಣ್ಯ ಕಾರಣ, ಇದೆಲ್ಲದಕ್ಕೂ ಪರಮಾತ್ಮನ ಕಾರುಣ್ಯ ಕಾರಣ ಅಂತ ಹೇಳಿ ಇದನ್ನ ಕರುಣಾಸಂಧಿಯಲ್ಲಿ ತಾವು ಅದನ್ನ ವಿಶೇಷವಾಗಿ ತಿಳಿಸಿದ್ದು. ಕೃಷ್ಣಾರ್ಪಣಮಸ್ತು.